ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲ ಸಮಯಗಳಲ್ಲೂ ತುಂಬ ಅದ್ಭುತವಾದ ಮನೆಮದ್ದನ್ನು ಮತ್ತು ತುಂಬ ಅದ್ಭುತವಾದ ಗಿಡಮೂಲಿಕೆಗಳನ್ನು ನಾನು ನಿಮಗೆ ಪರಿಚಯ ಮಾಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಏನಕ್ಕೆ ಇದು ಅದ್ಭುತವಾದ ಅಂತ ಒಂದು ವಿಷಯವನ್ನು ಬಳಸ್ತೀನಿ ಅಂತ ಅಂದರೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ಮತ್ತು ಯಾರು ತುಂಬ ಹುಡುಕಾಟ ಮಾಡಿ ತರದೇ ಇರ್ತಕ್ಕಂಥ, ನಮ್ಮ ಕಣ್ಮುಂದೆ ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಔಷಧಿ ಪದಾರ್ಥಗಳು ಮತ್ತು ತುಂಬ ಅತಿ ಅಮೂಲ್ಯವಾದ ಔಷಧಿ ಪದಾರ್ಥಗಳು ಇವು. ಇದು ತುಂಬ ಪುರಾತನವಾದ, ತುಂಬ ನಮ್ಮ ಪೂರ್ವಜರು ಹಿಂದೆ ಇದನ್ನು ಯಾವುದೇ ಬಂದು ರಾಸಾಯನಿಕ ಪದಾರ್ಥಗಳನ್ನು ಬಳಸದೇ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನೇ ಬಳಸಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಂಥವ್ರು. ಸೊ ಅದಕ್ಕೆ ಇದಕ್ಕೆ ಒಂದು ಅದ್ಭುತವಾದ ಒಂದು ಪದವನ್ನು ನಾವು ಬಳಸ್ತೀವಿ. ತುಂಬ ಅಮೂಲ್ಯವಾದ ವಿಶೇಷವಾದ ಗಿಡಮೂಲಿಕೆ ಅಂತ ನಾವು ಇದನ್ನು ಬಳಸಬೇಕಾಗತ್ತೆ ಸ್ನೇಹಿತರೆ. ಇದನ್ನು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಇದನ್ನು ಮರೆತು ಬಿಟ್ಬಿಟ್ಟಿದ್ದೀವಿ ತುಂಬ ವರ್ಷಗಳಿಂದ, ತುಂಬ ನೂರಾರು ವರ್ಷಗಳಿಂದ ಇದನ್ನು ಮರೆತು ಬಿಟ್ಬಿಟ್ಟಿದ್ದೀವಿ. ಇದನ್ನು ಮರೆತು ಬಿಟ್ಟು ಮತ್ತೆ ಇದನ್ನು ರಿಸರ್ಚ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ವಿಷಯವನ್ನು ಪ್ರತಿ ದಿವಸ ನಾವು ಮೆಲ್ಕಾಗ್ತಾ ಹೋದರೆ ಅದು ತುಂಬ ಬೃಹದಾಕಾರವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ಇದನ್ನು ನಾವು ಯಾವಾಗ ಮರೆತು ಬಿಡ್ತೀವಿ, ಮತ್ತೆ ಅದನ್ನು ಹುಡ್ಕೋದಕ್ಕೆ ಹೋಗ್ತೀವಿ. ಇದು ಇವಾಗ ಆಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಸ್ನೇಹಿತರೆ. ಪಾರಂಪರಿಕ ನಾಟಿ ಈ ಪದ್ಧತಿ ಹೇಗೆ ಅಂತಂದರೆ, ತಲತಲಮಾರುಗಳಿಂದ ಯಾರೋ ಒಬ್ಬರು ಅದನ್ನು ಮುಂದುವರ್ಸ್ಕೊಂಡು ಬಂದಿರ್ತಾರೆ. ಅವರು ಸತ್ತ ಮೇಲೆ ಅದು ಅವರ ಜೊತೆಯಲ್ಲೇ ಹೋಗ್ಬಿಡುತ್ತೆ ಸ್ನೇಹಿತರೆ. ಇದು ಆಗಬಾರ್ದು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರ್ತಕ್ಕಂಥ ವಿಷಯವನ್ನು ಇನ್ನೊಬ್ಬರಿಗೆ ನಾವು ದಾರೆ ಎರಿಬೇಕು. ಇದರಿಂದ ಏನಾಗುತ್ತೆ ಅಂತ ಅಂದರೆ, ಔಷಧಿಯ ಗುಣಮಟ್ಟ ಯಾವುದೇ ರೀತಿ ಕಡಿಮೆ ಆಗಲ್ಲ ಸ್ನೇಹಿತರೆ. ಏಕೆಂದರೆ ಪ್ರಕೃತಿ ನಮಗೆ ಯಾವಾಗಲೂ ಅದರ ಒಂದು ಅದ್ಭುತವಾದ ಶಕ್ತಿಯ ಜೊತೆಗೆ ಬೇಕಾಗಿರ್ತಕ್ಕಂಥ ಗುಣಮಟ್ಟದ ಔಷಧಿಗಳನ್ನು, ಗಿಡಮೂಲಿಕೆಗಳನ್ನು ಯಾವಾಗಲೂ ನಮಗೆ ನೀಡ್ತಾನೆ ಬಂದಿದೆ ಸ್ನೇಹಿತರೆ. ಆದ್ದರಿಂದ ಯಾರ್ಯಾರು ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯನ್ನು ಮಾಡ್ತಾ ಇದ್ದೀರಾ, ನಿಮಗೂ ಕೂಡ ಒಂದು 4-5 ಜನ ಶಿಷ್ಯನರ ಮಾಡಿ, ಇಲ್ಲ ಅಂತ ಅಂದರೆ ಈ ಒಂದು ಅದ್ಭುತವಾದ ಚಾನಲ್ನ ಮೂಲಕ, ಯೂಟ್ಯೂಬ್ ಚಾನಲ್ನ ಮೂಲಕ ನೀವು ನಿಮಗೆ ಗೊತ್ತಿರತಕ್ಕಂಥ, ನಿಮಗೆ ಸರಿಯಾಗಿ ಗೊತ್ತಿರತಕ್ಕಂಥ ಗಿಡಮೂಲಿಕೆ ಮತ್ತು ನಾಟಿ ಮನೆ ಮದ್ದನ್ನು ಪರಿಚಯ ಮಾಡ್ತಾ ಬನ್ನಿ ಸ್ನೇಹಿತರೆ. ಇದು ತಲೆ ತಲೆಮಾರುಗಳು ಕೂಡ ಸೊ ಇದನ್ನು ಅನುಸರಿಸ್ಕೊಂಡು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಬಳಸ್ತಕ್ಕಂಥ ಒಂದು ಅದ್ಭುತವಾದ ವಿಧಾನವನ್ನು ಇಲ್ಲಿ ಶೇಖರಣೆ ಮಾಡಿ ಇರ್ತಕ್ಕಂಥ ಒಂದು ಅದ್ಭುತವಾದ ಚಾನಲ್, ಯೂಟ್ಯೂಬ್ ಚಾನಲ್ ಸ್ನೇಹಿತರೆ.
ನಾವು ಇವತ್ತು ಈ ತುಂಬ ಜನಕ್ಕೆ ಏನಾಗ್ತದೆ ಅಂದರೆ ತಲೆಯಲ್ಲಿ ಏನಾಗ್ತಾ ಇರ್ತದೆ ಸ್ನೇಹಿತರೆ, ಆಫೀಸ್ನಲ್ಲಿ ಇರಬೇಕಂದ್ರೆ ಹಿಂಗೆ ಮಾಡ್ತಾ ಇರ್ತಾರೆ, ಯಾರಾದರೂ ನೋಡ್ತಾರ ಅಂತ ನೋಡ್ಬಿಟ್ಟು ಹಿಂಗೆ ಕೆರ್ಕೊಳ್ತಾರೆ. ಸೊ ಮತ್ತು ಬಸ್ನಲ್ಲಿ ಹೋಗ್ಬೇಕಾದ್ರೆ, ಟ್ರೈನಲ್ಲಿ ಹೋಗ್ಬೇಕಾದ್ರೆ, ಸಮಾರಂಭಗಳಲ್ಲಿ ಇರಬೇಕಾದ್ರೆ ಇದು ಒಂದು ಮುಜುಗರವನ್ನು ತರ್ತಕ್ಕಂಥ ವಿಷಯ ಕೆಲವರಿಗೆ. ತುಂಬ ಅನೇಕ ವಿಚಾರಗಳನ್ನು ಕೇಳಿ ಸರಿ ಹೋಗದೇ ಇರ್ತಕ್ಕಂಥ ಯಾರ್ಯಾರು ಸ್ನೇಹಿತರು ಇದ್ದೀರಾ, ಮತ್ತು ಖರ್ಚೇ ಮಾಡೋಕ್ಕಾಗೋದಿಲ್ಲ, ಹಣ ಇಲ್ಲದೇ ಇರತಕ್ಕಂಥವ್ರು ಈ ಒಂದು ಅದ್ಭುತವಾದ ಒಂದು ಮನೆ ಮದ್ದನ್ನು ನೀವು ತಿಳ್ಕೊಳ್ಳಿ ಸ್ನೇಹಿತರೆ. marigold ಏನು ಚೆಂಡು ಹೂವು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಚೆಂಡು ಹೂವನ್ನ ನಮ್ಮ ದೇಶದಲ್ಲಿ ಬಳಸಲ್ಲ, ಬೇರೆ ಕಂಟ್ರಿಗಳಲ್ಲಿ ಚೆಂಡು ಹೂವನ್ನು ತುಂಬ ಅದ್ಭುತವಾಗಿ ಇದನ್ನು ಬಳಸ್ತಾರೆ ಸ್ನೇಹಿತರೆ.
ಸ್ನೇಹಿತರೆ, ಚೆಂಡು ಹೂವು ಅಥವಾ marigold ಅಂತ ಕರೀತಕ್ಕಂಥ ಈ ಹೂವು ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥದ್ದು.
ಈ ಚೆಂಡು ಹೂವನ್ನು ಏನು ಮಾಡ್ತೀರಾ ಅಂತಂದರೆ ಅದರ ಹೂಗಳ ದಳಗಳನ್ನು ಕಿತ್ತು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ, ಒಂದ್ಸರಿ ಗ್ರೈಂಡ್ ಮಾಡಿ ಅದರ ಪೇಸ್ಟನ್ನು ತಲೆಗೆ ಹಚ್ಬಿಡಿ ಸ್ನೇಹಿತರೆ. ಅದರ ಪೇಸ್ಟನ್ನು ತಲೆಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟರೆ ಸಾಕು, ತಲೆಯಲ್ಲಿ ಇರ್ತಕ್ಕಂಥ ಏನು ಸಂಪೂರ್ಣವಾಗಿ ಹೊರಗಡೆ ಹೋಗ್ತದೆ ಸ್ನೇಹಿತರೆ. ಅಂದರೆ ಹೋಗ್ಬಿಡ್ತವೆ, ಪೂರ್ತಿ ಸತ್ತೋಗ್ತವೆ. ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ನೀವು ಮಾಡಿ ಬಳಸಿ. ಇಲ್ಲ ನಾ ಅದು ಪೇಸ್ಟನ್ನ ಹಚ್ಕೊಳ್ಳೋಕ್ಕಾಗೋದಿಲ್ಲ ಅಂತಕ್ಕಂಥವ್ರಿಗೆ ಒಂದು ಅದ್ಭುತವಾದ ಒಂದು ಟಿಪ್ಸನ್ನು ಕೊಡ್ತೀನಿ. ನಾನು ಪೇಸ್ಟ್ ಮಾಡೋಕ್ಕಾಗೋದಿಲ್ಲಪ್ಪ, ತುಂಬ ಬೇಗ ಹೋಗಬೇಕು ಅಂತ ಅಂದರೆ ಏನು ಮಾಡ್ತೀರಾ ಅಂತಂದರೆ ಆ ದಳಗಳನ್ನು ಕಿತ್ತು ದಳಗಳನ್ನು ಏನು ಮಾಡ್ತೀರಾ, ತಲೆ ಎಲ್ಲ ಕೂದಲು ಒಳಗಡೆ ಎಲ್ಲ ನೀಟಾಗಿ ಇಟ್ಕೊಂಡು ಬಟ್ಟೆಯನ್ನು ಕಟ್ಟಿ, ಇಲ್ಲ ಅಂತಂದರೆ ಒಂದು ಕ್ಯಾಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಈ ಕ್ಯಾಪನ್ನು ನೀವು ಪ್ರತಿ ದಿವಸ ಯಾವಾಗ ಯಾವಾಗ ನೀವು ಫ್ರೀ ಇರ್ತೀರಾ, ನೀವು ಫ್ರೀ ಇರೋಂಥ ಸಂದರ್ಭದಲ್ಲಿ ಇಲ್ಲಾಂದರೆ ಮಲಗೋಂಥ ಸಂದರ್ಭದಲ್ಲಿ ಈ ಒಂದು ವಿಧಾನವನ್ನು ನೀವು ಮಾಡಿದ್ರೆ ನಿಮ್ಮ ತಲೆಯಲ್ಲಿ ಯಾವುದೇ ಕಾರಣಕ್ಕೂ ಏನೂ ಬರೋದಿಲ್ಲ. ಈ ಒಂದು ಅದ್ಭುತವಾದ ಮನೆಮದ್ದನ್ನು, ಗಿಡಮೂಲಿಕೆಯ ಮನೆಮದ್ದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರು ಕೂಡ ಇದನ್ನು ತಿಳಿಸ್ಕೊಡಿ. ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಏನಕ್ಕೆ ಅಂತಂದರೆ ಇನ್ನೂ ಹಲವರಿಗೆ ಈ ವಿಚಾರ ತಿಳಿಬೇಕು ಸ್ನೇಹಿತರೆ. ಹಾಗೂ ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ, ಅದು ಬಿಡಬೇಕು ಅಂತ ಯಾರಿದ್ರೆ ಅವ್ರಿಗೆ ಔಷಧಿನ ಕೊಡ್ತೀವಿ. ಮತ್ತು ಕಣ್ಣಿನ ಸಮಸ್ಯೆಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಹಾಗೂ ಕೆಲವು ಔಷಧಿಗಳು ನಿಮಗೆ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದರೆ ದೇಶದ ಎಲ್ಲ ರಾಜ್ಯಗಳಿಗೂ ಔಷಧಿಯನ್ನು ಕೊರಿಯರ್ ಮೂಲಕ ಕಳಿಸ್ತಕ್ಕಂಥ ವಿಶೇಷವಾದ ಒಂದು ನಾವೊಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೀವಿ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥ ಕರೆ ಮಾಡಿ. ಮತ್ತು ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸ್ನೇಹಿತರೆ.